2009ರಲ್ಲಿ ಕರೆಂಟ್ ಹೊಡೆದು ಕೈ ಹೋಯ್ತು.
ಲೀಟರ್ can ಎತ್ತು ಮನೆ ಒಳಗಡೆ ಎತ್ತಿಟ್ಕೊಳ್ಳೋದೇ ಕಷ್ಟ.
ತೆಗೆದಾಕ್ಬಿಟ್ರು 3 ವರ್ಷ ಆದಮೇಲೆ. ತೆಗ್ದಿದ್ದೀನಿ ಅಂತ ಹೇಳಿ ಹತ್ತಿಸ್ಬಿಟ್ಟು ಅದು ಡೈರೆಕ್ಟ್ ಆಗಿತ್ತು.
ಎರಡು ಕೈ ಇದ್ದೇ ಭಿಕ್ಷೆ ಬಿಡ್ತಾವ್ರೆ.
ಸರ್, ಮೆಡಿಕಲ್ ಬಿಲ್ ಬಿಟ್ಟರೆ ಇನ್ನೇನೂ ಬಂದಿಲ್ಲ.
ಒಂದ್ ಕೈಲಿ ಇಷ್ಟು ಕಷ್ಟಪಡ್ತಾರಲ್ಲ, ಗ್ರೇಟ್ ಅಂತದು.
ಜೀವನ ಹೊಟ್ಟೆಪಾಡು ಮಾಡಲೇಬೇಕು. ಮನೆಯವರೆಲ್ಲ ಏನಿಲ್ಲ ಸರ್, ದುಡಿತಾ ಇದೆಯಾ ಚೆನ್ನಾಗಿರಿ ಅಂತ ಎಲ್ಲ ಹೇಳ್ತಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VVC news. ನಾನು ಚೇತನ್ ಚನ್ನರಾಯಪಟ್ಟಣ. ಇವತ್ತು ನಾವೊಂದು ಸ್ವಾಭಿಮಾನದ ಬದುಕಿನ ಜೀವನ ಗಾಥೆಯನ್ನ ಹೇಳ ಹೊರಟಿದ್ದೇವೆ. ಎಲ್ಲವೂ ಮುಗಿಯಿತೇನೋ ಎನ್ನುವ ಆ ಘಳಿಗೆಯಲ್ಲಿ ಜೀವನದ ಇನ್ನೊಂದು ಹೊಸ ಅಧ್ಯಾಯವನ್ನ ಆರಂಭ ಮಾಡಿ ಭರವಸೆಯ ಬದುಕಿನಲ್ಲಿ ವಿಧಿಗೆ ಸವಾಲಾಗಿ ಸ್ಫೂರ್ತಿದಾಯಕ ಬದುಕು ಕಟ್ಟಿಕೊಂಡ ಜೀವನದಲ್ಲಿ ಅಂಗವೈಕಲ್ಯತೆ ಅನ್ನೋದು ದೇಹಕ್ಕಷ್ಟೇ, ಮನಸ್ಸಿಗಲ್ಲ ಅಂತ ಲೈಫ್ಗೆ ಚಾಲೆಂಜ್ ಮಾಡಿ ಸುಂದರ ಬದುಕೊಂದನ್ನ ಕಟ್ಟಿಕೊಂಡಿರುವ ಸ್ವಾಭಿಮಾನಿಯ ಜೀವನಗಾಥೆಯೇ ಇವತ್ತಿನ ವಿವಿಸಿ ಸ್ಪೆಷಲ್ ಆಸರೆ. ವಿವಿಸಿ ಆಸರೆ ಕಾರ್ಯಕ್ರಮದಲ್ಲಿ ಈ ದಿನ ಹಾಸನ ನಗರದ ಸ್ವಾಭಿಮಾನಿ ಯುವಕನ ಸ್ಫೂರ್ತಿದಾಯಕ ಜೀವನವನ್ನ ಒಂದ್ಸಲ ನೋಡ್ಕೊಂಡ್ ಬರೋಣ ಬನ್ನಿ. ಹೆಸರು ಸುನಿಲ್, ಹುಟ್ಟಿದ್ದು ಬಡ ಮಧ್ಯಮ ಕುಟುಂಬವೊಂದರಲ್ಲಿ. ಸದ್ಯ ಹಾಸನ ನಗರದಲ್ಲಿ ಸ್ವಾಭಿಮಾನದ ಜೀವನ ಸಾಗಿಸುತ್ತಿರುವ ಈ ವ್ಯಕ್ತಿಯದ್ದು ಕಣ್ಣೀರ ಕರುಣಾಜನಕ ಕತೆ. ಉದ್ಯೋಗಂ ಪುರುಷ ಲಕ್ಷಣಂ ಎಂಬುದಕ್ಕೆ ಅನ್ವರ್ಥ ನಾಮವೇ ಸುನಿಲ್ ಎಂದರೆ ತಪ್ಪಾಗಲ್ಲ. ಎಲ್ಲವೂ ಅಚ್ಚುಕಟ್ಟಾಗಿ ಇದ್ದರೂ ಕೂಡ ಅಂದುಕೊಂಡಂತೆ ಬದುಕುವವರ ಕತೆ ತುಂಬಾ ವಿರಳ. ಜೀವನ ಹೇಗೆ ಬರುತ್ತೋ ಹಾಗೆ ಹೊಂದಿಕೊಂಡು ಬದುಕು ಸಾಗಿಸುವವರೇ ಹೆಚ್ಚು. ದೃಢವಾದ ಮೈಕಟ್ಟು, ನೀಳಕಾಯ, ಅಂದ ಚಂದ ಎಲ್ಲವೂ ಇದ್ದರೂ ಕೂಡ ಕಷ್ಟಪಟ್ಟು ದುಡಿದು ತಿನ್ನಲು ಹಿಂಜರಿಯುವವರ ನಡುವೆ ಛಲದಂಕ ಮಲ್ಲನಂತೆ ಕಷ್ಟಪಟ್ಟು ಸ್ವಾಭಿಮಾನಿ ಬದುಕನ್ನ ಸಾಗಿಸುತ್ತಿರುವವರ ಪೈಕಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲೋದು ಈ ಸುನಿಲ್. ಬಲಗೈಯನ್ನ ಕಳೆದುಕೊಂಡು ಅಂಗವೈಕಲ್ಯನಾಗಿರುವ ಈತ ಅಂಗವೈಕಲ್ಯ ಎಂಬುದು ದೇಹಕ್ಕಷ್ಟೇ ಮನಸ್ಸಿಗಲ್ಲ ಅಂತ ಪ್ರತಿನಿತ್ಯ ಇರುವ ಒಂದು ಕೈಯಲ್ಲೇ ದುಡಿದು ತಮ್ಮ ಹೊಟ್ಟೆ ತುಂಬಿಸಿಕೊಳ್ತಿದ್ದಾರೆ. ದುಡಿಮೆಯಿಂದ ಬರುವ ಹಣ ತುತ್ತು ಅನ್ನಕ್ಕೆ ಗೇಣು ಬಟ್ಟೆಗೆ ಸರಿ ಹೊಂದಿದರೂ ಕೂಡ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಸ್ವಾಭಿಮಾನಿಯಾಗಿ ಬದುಕ್ತಿದ್ದಾರೆ. ಕೇವಲ ಸುನಿಲ್ ಅವರ ಹೊಟ್ಟೆ ತುಂಬಿಸಿಕೊಳ್ಳೋದಲ್ಲ, ಬದಲಿಗೆ ನಂಬಿ ಬಂದ ಹೆಂಡತಿ, ತನಗಾಗಿ ಇರುವ ಪುಟ್ಟ ಮಗಳು, ಹೆತ್ತ ಹಿರಿಯ ಜೀವಗಳಾದ ಅಪ್ಪ ಅಮ್ಮನ ಹೊಟ್ಟೆಯನ್ನೂ ತುಂಬಿಸಿ ಅವರ ಸಂಪೂರ್ಣ ಜವಾಬ್ದಾರಿಯನ್ನ ಇರುವ ಒಂದು ಎಡಗೈ ಹಾಗೂ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡಿದ್ದಾರೆ.
ತಮ್ಮ ಅಂಗವೈಕಲ್ಯವನ್ನು ಕೂಡ ಲೆಕ್ಕಿಸದೆ ಎಲ್ಲವೂ ಸರಿ ಇರುವವರಂತೆ ದುಡಿದು ಚಂದದ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಎಂದಿಗೂ ಕೂಡ ಬೇಸರ ವ್ಯಕ್ತಪಡಿಸಿಲ್ಲ. ಎಂದೂ ಕೂಡ ನಿರಾಶದಾಯಕ ಮಾತುಗಳನ್ನಾಡಿಲ್ಲ. ಬದಲಿಗೆ ಅದೇ ಉತ್ಸುಕತೆ, ಅದೇ ಆತ್ಮವಿಶ್ವಾಸ, ಅದೇ ಅಚಲ ನಂಬಿಕೆಯಲ್ಲಿ ಆಶಾಕಿರಣದಂತೆ ಬದುಕ್ತಿದ್ದಾರೆ. ಅಷ್ಟಕ್ಕೂ ನಾವು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಇವರೇನು ಹುಟ್ಟು ಅಂಗವಿಕಲರಲ್ಲ, ಬದಲಿಗೆ ಕೆಟ್ಟ ಪರಿಸ್ಥಿತಿ ಒಂದಕ್ಕೆ ಸಿಲುಕಿ ಅಂಗವೈಕಲ್ಯಕ್ಕೆ ಒಳಗಾದವರು. ಹೌದು, ಉದ್ಯೋಗವನ್ನ ಅರಸಿದ ಸುನಿಲ್ಗೆ ವರವಾಗಿ ಸಿಕ್ಕಿದ್ದು ಕೆಇಬಿಯಲ್ಲಿ ಕೆಲಸ. ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿಯಲ್ಲಿ ಲೈನ್ಮೆನ್ ಆಗಿ 2007ರಲ್ಲಿ ಕರ್ತವ್ಯ ಆರಂಭಿಸಿದ ಸುನಿಲ್ರ ಜೀವನ ಚೆನ್ನಾಗಿಯೇ ಇತ್ತು. ಆದರೆ 2 ವರ್ಷಗಳ ಬಳಿಕ ಬರಸಿಡಿಲೊಂದು ಮೈಮೇಲೆ ಎಗರಿದ್ದು ಗೊತ್ತೇ ಆಗಲಿಲ್ಲ. ಟ್ರಾನ್ಸ್ಫಾರ್ಮರ್ ಒಂದರ ಬಳಿ ಮೇಲಧಿಕಾರಿಯ ಆದೇಶದಂತೆ ಎಲೆಕ್ಟ್ರಿಕ್ ಕೆಲಸಕ್ಕೆ ಮುಂದಾದಾಗ ಅಧಿಕಾರಿಯ ಬೇಜವಾಬ್ದಾರಿಯ ಅಜಾಗರೂಕತೆ ಹಾಗೂ ಅಚಾತುರ್ಯದಿಂದ ವಿದ್ಯುತ್ ಕಡಿತಗೊಳಿಸದೆ ಸುನಿಲ್ರನ್ನ ಕೆಲಸಕ್ಕೆ ನಿಯೋಗ ಮಾಡಿದ ಪರಿಣಾಮ ಏನೂ ತಿಳಿಯದ ಸುನಿಲ್ ವಿದ್ಯುತ್ ಲೈನ್ ಹಿಡಿದಾಗ ಶಾಕ್ಗೆ ಒಳಗಾಗಿ ಬಲಗೈ ಸಂಪೂರ್ಣ ಸುಟ್ಟು ಹೋಗುತ್ತೆ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಆಗುತ್ತೆ. ಆದ್ರೆ ಅದೇ ಕೆಲಸದಲ್ಲಿ ಮುಂದುವರಿದ ಸುನಿಲ್ಗೆ ಈ ಶಾಕ್ನ ನಡುವೆ ಮತ್ತೊಂದು ಶಾಕಿಂಗ್ ಬರಸಿಡಿಲು ಅಪ್ಪಳಿಸುತ್ತೆ. ಅದೇನಪ್ಪಾ ಅಂದ್ರೆ, 2009ರಲ್ಲಿ ತಾವು ಕೆಬಿಎಲ್ಲಿನ ಕರ್ತವ್ಯದಿಂದ ಬಿಡುಗಡೆಗೊಳಿಸುತ್ತಿದ್ದೇವೆ ಎಂಬ ಸಂಗತಿ. ಆದರೆ ಅದೇ ಚಿಂತೆಯಲ್ಲಿ 4-6 ತಿಂಗಳುಗಳ ಕಾಲ ಮನೆಯಲ್ಲೇ ಕಳೆದ ಸುನಿಲ್ಗೆ ದಿನ ದಿನಕ್ಕೆ ಜೀವನ ಬಿಗಡಾಯಿಸುತ್ತೆ. ಆದರೆ ಆ ಸಮಯದಲ್ಲಿ ತೆಗೆದುಕೊಂಡ ದೃಢ ನಿರ್ಧಾರ ಅವರನ್ನ ಸ್ವಾಭಿಮಾನಿ ಜೀವನದತ್ತ ಸೆಳೆಯುತ್ತೆ. ಎಂದೂ ಕೂಡ ಎದೆಗುಂದಬಾರದು ಎಂಬ ಆಲೋಚನೆಯಲ್ಲಿ ಮನೆಯಿಂದ ಕಾಲ್ತೆಗೆದ ಸುನೀಲ್ ದಿನಕ್ಕೆ 400 ರೂಪಾಯಿಗಳಂತೆ ಬಾಡಿಗೆಗೆ ಒಂದು ಆಟೋವನ್ನ ಪಡೆದುಕೊಂಡು ಒಂದೇ ಕೈಯಲ್ಲಿ ತಾವೇ ವಾಹನ ಚಲಾಯಿಸಿ ಅದರಲ್ಲಿ 20 ಲೀಟರ್ ಸಾಮರ್ಥ್ಯದ ನೀರಿನ ಬಾಟಲ್ಗಳನ್ನ ಮನೆಗೆ, ಹೋಟೆಲ್ಗೆ, ಕ್ಯಾಂಟೀನ್ಗೆ ಸಪ್ಲೈ ಮಾಡಲು ಆರಂಭಿಸ್ತಾರೆ. ಅಂದು ಆರಂಭವಾದ ನವೋದ್ಯಮ ಇಂದಿಗೆ 4 ವರ್ಷಗಳನ್ನ ಪೂರೈಸಿದೆ. ಹೀಗೆ ಇರುವ ಒಂದು ಕೈಯಲ್ಲೇ ಎಲ್ಲರ ಮೆಚ್ಚುಗೆ ಗಳಿಸುತ್ತಾ ಯಾರಿಗೂ ಕಡಿಮೆ ಇಲ್ಲದಂತೆ ಎಲ್ಲವೂ ಚೆನ್ನಾಗಿದ್ದು ದುಡಿದು ಬದುಕಲು ಅಂಜುವವರ ಎದೆ ಮೆಟ್ಟುವಂತೆ ಸ್ವಾಭಿಮಾನಿ ಬದುಕನ್ನ ಸಾಗಿಸುತ್ತಿದ್ದಾರೆ ಸುನಿಲ್.
ಸುಮಾರು 4 ವರ್ಷದಿಂದ ಮಾಡ್ತಾಯಿದ್ದೀನಿ. ಇದನ್ನೇ ಜೀವನ ಇದು ಮಾಡೋಕ್ಕೆ ಇನ್ನು ಬೇರೆ ಯಾವುದೂ ಸಿಗಲಿಲ್ಲ. ಈ ನೀರಿನ ಗಾಡೀಲೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಯಾಕೆ, ಏನಾಯ್ತು ನಿಮಗೆ ಕೈ ಅದು?
ಸರ್, ನಮಗೆ ಕೆಬಿಲಿದ್ದಾಗ 2009ರಲ್ಲಿ ಕರೆಂಟ್ ಹೊಡೆದು ಕೈ ಹೋಯ್ತು. ಆಗ್ಲಿಂದ ಕೈ ಹೋದ್ಮೇಲೆ ಸ್ವಲ್ಪ ಡ್ಯೂಟಿ ತಗೊಂಡ್ರು, ಆಮೇಲೆ ತೆಗ್ದಾಕಿದ್ರು.
ಹ್ಞೂ
ಮತ್ತು ತಿರ್ಗಾ ಯಾವುದೂ ಸಿಗಲಿಲ್ಲ.
ಹ್ಞೂ
ಹೀಗೆ ಮನೆ ಹತ್ರ ಇದ್ದೆ. ಮತ್ತು ಯಾರೋ ನಮ್ಮ ಸ್ನೇಹಿತರು ಬಂದು ಕರ್ಕೊಂಡು ಈ ನೀರಿನ ಗಾಡಿಗೆ ಕರ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಈ ಗಾಡಿನೂ ಅವ್ರದ್ದೇ. ಅವರಿಗೆ ದಿನಕ್ಕೆ ಇಷ್ಟು ಅಂತ ಕೊಟ್ಕೊಂಡು ಹೋಗ್ತಾಯಿದ್ದೀನಿ.
ಎಷ್ಟು ಬಾಡಿಗೆ ಅದು?
ಬಾಡಿಗೆ 400 ರೂಪಾಯಿ, 400 ಹಿಂಗೆ ಬಾಡಿಗೆ ಕೊಡ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಸರ್.
ಹಾಂ. ಹ್ಞೂ. ಎಲ್ಲೆಲ್ಲಿ ನೀರು ಹಾಕ್ತೀರಾ?
ಸರ್, ನಾನು ಇಲ್ಲೇ ಹೊಸ ಬಸ್ ಸ್ಟ್ಯಾಂಡು, ಚನ್ನರಾಯಪಟ್ಟಣ, ಚನ್ನಪಟ್ಟಣ ಸರ್ಕಲ್ ಬೈಪಾಸು, ಇನ್ನು ಈ ಕಡೆ ಆಲ್ಬಾಗ್ಲು, ತಣ್ಣೀರಳ್ಳ, ಹಿಂಗೆ NR circle, ಈ ಕಡೆ ಸ್ಟೇಡಿಯಮ್ ಕಡೆ ಎಲ್ಲ ಹೋಗ್ತೀನಿ ಸರ್.
ಅಣ್ಣ, ಹಿಂದೆ ಹೋಗೋಣ. ಹ್ಞೂ ಹ್ಞೂ ಹ್ಞೂ. ಕೈ ಏಟಾಗಿದೆ ಹೆಂಗೆ?
ಸರ್, ಕೈಯದು TCಲಿ ಕರೆಂಟು ರೆಡಿ ಮಾಡಬೇಕಾದ್ರೆ ಈ ಮೇಸ್ತ್ರಿ ತೆಗ್ದಿದ್ದೀನಿ ಅಂತ ಹೇಳಿ ಹತ್ತಿಸ್ಬಿಟ್ಟು ಅದು ಡೈರೆಕ್ಟ್ ಆಗಿತ್ತು.
ಕೈ ಯಾವ ಥರ ಇದಾಯ್ತದು? ಹ್ಞೂ
ಆಗ ರೆಡಿ ಮಾಡೋಕೆ ಹೊತ್ತಾಗ ಡೈರೆಕ್ಟಾಗಿ ಹಿಡ್ಕೊಂಡಾಗ ಅದು ಕರೆಂಟ್ ಹೊಡೆದು ಫುಲ್ ಬರ್ನಾಗಿ ಇಲ್ಲಿ ಹಾಸ್ಪಿಟ್ಲಲ್ಲಿ ತೆಗ್ದಾಕಿದ್ರು.
ಹ್ಞೂ. ಅಲ್ಲ, ನೀವೇನು ಕೆಲಸಕ್ಕೆ ಪೂರ್ತಿ ತಗೊಂಡಿರೋ ಪರ್ಮನೆಂಟಾಗಿ ಯಾವ ಥರ ಮಾಡಿದ್ರಿ?
ಅದು ಪರ್ಮನೆಂಟ್ ಅಂದರೆ ಇದು ಮಾಮೂಲಿ ಒಬ್ಬರು ಇದ್ದರು, ಇವ್ರನ್ನ ಹೆಂಗೆ ತಗೋತಾರೆ ಮಾಮೂಲಿ ಹಾಗೆ ತಗೊಂಡಿದ್ರು ನಮ್ಮನ್ನ ಪರ್ಮನೆಂಟ್ ಎಂಪ್ಲಾಯ್ಗಳ.
ಹ್ಞೂ
ಆದರೆ ಅದು ತೆಗ್ದಾಕ್ಬಿಟ್ರು 3 ವರ್ಷ ಆದಮೇಲೆ.
ಹ್ಞೂ.
ಇದು ಹೆಚ್ಚು ಕಡಿಮೆ ನಮ್ಮದೊಂದೇ ಅಲ್ಲ, ಟೋಟಲಿ 450 ಜನ ಈ ಇದ್ರಲ್ಲಿ ಮಾಡ್ತಾಯಿದ್ದಿದ್ದು.
ಏನಕ್ಕೆ ತೆಗ್ದಾಕಿದ್ರು? ಹ್ಞೂ
ಅದು 2007ರಲ್ಲಿ ತಗೊಂಡಿದ್ರು.
ಹ್ಞೂ
ಈಗ ಇನ್ನು 2010ರಲ್ಲಿ ಲಾಸ್ಟ್ ಮಾಡಿದರು.
ಹ್ಞೂ
ಒಟ್ಟಿಗೆ ಅವರು ತೆಗ್ದು ಹಾಕಿದ್ರು. ಒಟ್ಟಿಗೆ ಅದು 2020 ಸರ್ಕಾರ ಇತ್ತು.
ಹ್ಞೂ.
ಆ ಟೈಮಲ್ಲಿ ತಗೊಂಡು ಆಮೇಲೆ ತೆಗ್ದು ಹಾಕಿದ್ರು ಒಟ್ಟಿಗೆ.
ಅದಕ್ಕಿಂತ ಯಾವಾಗ ನಿಮ್ಮ ಕೈ ಏಟಾಗಿದೆ ಯಾವಾಗ? ಫಸ್ಟು
ನನಗೆ 2009ರಲ್ಲಿ ಕೈ ಏಟಾಗಿದ್ದು.
ಅವಾಗ ಕೆಲಸ ಮಾಡ್ತಿದ್ರಾ?
ಇಲ್ಲ, ಕೆಲಸ ಏಟಾದ್ಮೇಲೂ ಮಾಡ್ತಾಯಿದ್ದೆ.
ಹ್ಞೂ
ಇಲ್ಲೇ ಅಂಗ್ರಳ್ಳಿ ಸಬ್ ಡಿವಿಷನ್ ಅಂತ ಅಲ್ಲಿ ಕೆಲಸಕ್ಕೆ ತಗೊಂಡಿದ್ರು.
ಹ್ಞೂ
ಆಮೇಲೆ ಎಲ್ರೂ ಟರ್ಮಿನೇಟ್ ಮಾಡಿದರು, ಆಗ ತೆಗ್ದಾಕ್ಬಿಟ್ರು.
ಹ್ಞೂ. ಅಲ್ಲ, ಈಗ ಏದಾದಾಗ ಅಟ್ಲೀಸ್ಟ್ KB ಅವ್ರ ಕಡೆಯಿಂದ ಏನಾದರೂ ನಿಮ್ಗೆ ಸಹಾಯ ಮಾಡಿದ್ರಾ?
ಏನಿಲ್ಲ ಸರ್, ಮೆಡಿಕಲ್ ಬಿಲ್ ಬಿಟ್ಟರೆ ಇನ್ನೇನೂ ಬಂದಿಲ್ಲ.
ಹಾಂ.
ಅದು ಬಿಟ್ಟರೆ ಇನ್ನೇನೂ ಆಗಿಲ್ಲ ಅವ್ರ ಕಡೆಯಿಂದ.
ನಿಮ್ಮ ಜೀವನಕ್ಕೆ ತೊಂದರೆ ಆಗಲಿಲ್ಲ ಅವಾಗ?
ತೊಂದರೆ ಆಯಿತು ಸರ್, ಏನು ಮಾಡ್ತೀರಾ, ತಂದೆ ತಾಯಿ ಇದ್ದಾರೆ, ಈಗ ಹೆಂಡ್ತಿ ಮಗಳಿದ್ದಾಳೆ, ಅವ್ರಿಗೋಸ್ಕರ ಜೀವನ ನಡೆಸ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ. ಈಗ ನೀರಿಂದು ಇದನ್ನೇ ಮಾಡಬೇಕು ಅಂತ ಹೆಂಗೆ ಅನ್ಸುತ್ತೆ, ಹೆಂಗೆ ಅನ್ನಿಸ್ತು?
ಇಲ್ಲ, ಈಗ ಸುಮ್ಮನೆ ಕೂತಿದ್ದೆ, ಹಿಂಗೆ ಬರೋದು, ಈಗ ಹಾಸನ ರೌಂಡ್ ಹೊಡೆಯೋದು, ಹಿಂಗೆ ನೋಡ್ತಾ ನೋಡ್ತಾ ಇದನ್ನೇ ಮಾಡಬೇಕು ಅನ್ನಿಸ್ತು.
ಹ್ಞೂ ಹ್ಞೂ
ಆಗ ಇನ್ನು ನಮ್ಮ ಸ್ನೇಹಿತರು ನಾವು ಸೇರ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಹ್ಞೂ. ಅಲ್ಲ, ಈಗ ಎಲ್ಲರೂ ಎರಡೆರಡು ಕೈದು ಎಲ್ಲ ಚೆನ್ನಾಗಿದ್ದವರು ಇದನ್ನೆಲ್ಲ ಮಾಡೋಕ್ಕೆ ಎತ್ತಿಡ್ಸೋಕ್ಕೆ ಎಲ್ಲ ಮಾಡೋಕ್ಕಾಗಲ್ಲ. ನೀವು ಎರಡೆರಡು ಫ್ಲೋರ್ ಹತ್ತುತ್ತೀರಾ, ನೀರು ಇಳಿಸ್ತೀರಾ, ನೀರು ಬಗ್ಗು ಡಂಪ್ ಮಾಡ್ತೀರಾ?
ಈಗ ಏನು ಮಾಡ್ತೀರಾ ಸರ್, ಮಾಡಲೇಬೇಕು ಜೀವನ.
ಹ್ಞೂ
ಜೀವನ ಹೊಟ್ಟೆಪಾಡು ಮಾಡಲೇಬೇಕು.
ಹ್ಞೂ.
ನಿಮ್ಗೆ ಎಷ್ಟು ಉಳಿಯುತ್ತೆ ಡೈಲಿ?
ಸರ್, ಏನು ಸೀಸನ್ ಆದರೆ 1,000-1,500, ಇಲ್ಲ ಅಂದರೆ ಕಡಿಮೆನೇ ಸರ್, ಒಂದು 300 ಹಿಂಗೆ ಅಷ್ಟೇ.
ಹ್ಞೂ. ಎಲ್ಲೆಲ್ಲಿಗೆ ನೀರು ಹಾಕ್ತೀರಾ?
ಸರ್, ಅದೇ ಎಲ್ಲ ಮನೆಗಳಿಗೂ ಹಾಕ್ತೀನಿ.
ಹ್ಞೂ.
ಅದೇ ಬಸ್ ಸ್ಟ್ಯಾಂಡು, ಇನ್ನು ಈ ಕಡೆ NR circle, ಇನ್ನು ಹಾಲ್ಬಾಗ್ಲು, ತಣ್ಣೀರಹಳ್ಳಿ ಈ ಸೈಡೆಲ್ಲ ಹಾಕ್ತೀನಿ.
ಹ್ಞೂ. ಹ್ಞೂ. ಅಂಗಡಿಗಳಿಗಾಗ, ಕ್ಯಾಂಟೀನಿಗೆ?
ಕ್ಯಾಂಟೀನು, ಅಂಗಡಿ ಎಲ್ಲ, ಬೇಕ್ರಿ ಎಲ್ಲ ಕಡೆಗೂ ಕೊಡ್ತೀನಿ.
ಹಾಂ. ಅದೇ ನೀವೊಂದು ಎಲ್ಲರಿಗೊಂದು ಸ್ಫೂರ್ತಿ ಆಗಿದ್ದೀರ ಅಲ್ಲ, ಯಾಕಂದರೆ ಎಲ್ಲ ಇದ್ದವರು ಏನೂ ಇದು ಮಾಡಲ್ಲ, ನೀವು ಕಷ್ಟಪಟ್ಟು ಮಾಡ್ತಿದ್ದೀರಾ.
ಏನಿಲ್ಲ ಸರ್, ಇನ್ನೊಬ್ರ ಹತ್ರ ಬೇಡ ತಿನ್ನೋದಕ್ಕಿಂತ ಸ್ವಂತವಾಗಿ ಬದುಕಬೇಕು ಅನ್ನೋದು ನಂದೊಂದು ಆಸೆ.
ಹ್ಞೂ.
ಅದಕ್ಕಾಗಿ ಮಾಡ್ತಾಯಿದ್ದೀನಿ.
ನೀವು ಅಟ್ಲೀಸ್ಟ್ ಮತ್ತೆ KEB ಅವ್ರು ಏನಾದ್ರು ನಿಮಗೆ ಕರೀಲಿಲ್ವಾ, ಬನ್ನಿ ಕೆಲಸ ಮಾಡಿ, ಆಫೀಸಲ್ಲಿ ಏನೋ ಕೆಲಸ ಮಾಡಿ ಕೊಡ್ಬೋದಿತ್ತಲ್ಲ?
ಏನಿಲ್ಲ ಸರ್, ಎಲ್ಲ ಸುತ್ತಿಬಿಟ್ಟು ಸಾಕಾಗಿ ಈ ಫೀಲ್ಡಿಗೆ ಬಂದಿದ್ದು.
ಎಲ್ಲರಿಗೂ ಮನವಿ ಮಾಡಿದ್ರಾ?
ಮಾಡಿದ್ದೀನಿ, ಎಲ್ಲ ಮನವಿ ಮಾಡಿ ಸಾಕಾಗಿ ಆಮೇಲೆ ಲಾಸ್ಟಿಗೆ ಈ ಫೀಲ್ಡಿಗೆ ಬಂದಿದ್ದೀವಿ.
ಏನು? ಹ್ಞೂ. ಯಾರ ಹತ್ರನೂ ಏನೂ ಕೇಳೋದು ಬೇಡ, ಕಷ್ಟ ಆದ್ರೆ ಒಂದು ಸ್ವಂತ.
ಹೌದು ಸರ್, 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ದುಡ್ಕೊಂಡು ತಿನ್ನೋಣ ಅನ್ನೋದು ನಂದೊಂದು ಭಾವನೆ.
ಹ್ಞೂ. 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 ಮನೆಯವರೆಲ್ಲ ಏನು ಹೇಳ್ತಾರೆ ಈಗ?
ಮನೆಯವರೆಲ್ಲ ಏನಿಲ್ಲ ಸರ್, ದುಡಿತಾ ಇದೆಯಾ ಚೆನ್ನಾಗಿರಿ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ.
ಏನು ಸಮಸ್ಯೆ ಇಲ್ಲ ಮನೆಯದು.
ಹ್ಞೂ.
ಏನು ಮಾಡ್ತೀರ, ಮಾಡಲೇಬೇಕು.
ಅದೇ ಈಗ ನಿಮಗೆ ಇದು ಗಾಡಿ ಆಟೋ ಬಾಡಿಗೆನಾ ಏನಿದು?
ಬಾಡಿಗೆ ಬಾಡಿಗೆ ಸರ್, ಬಾಡಿಗೆ ಕೊಡಬೇಕು.
ಹಾಂ ಹಾಂ ಹಾಂ. ನಿಮ್ಮ ಸ್ವಂತ ಇದೆಯಾ ನಿಮ್ಗೆ ಬಾಡಿಗೆ ದುಡ್ಡು ಉಳಿಯೋದು?
ಉಳಿಯೋದು ಸರ್.
ಯಾವುದು ಏನು ಸ್ವಂತ
ಸ್ವಂತ ಗಾಡಿ ಸ್ವಂತ ಅಲ್ಲ, ಬಾಡಿಗೆ.
ಗಾಡಿ? ಹಾಂ.
ಅದೇ ಸ್ವಂತವಾಗಿದ್ದರೆ ಹೆಂಗೋ ಕೊಡೋದು ಉಳ್ಕೊಳ್ಳೋದು, ಹೆಂಗೋ ಜೀವನಕ್ಕೆ ಇನ್ನೂ ಒಂದು ಇದಾಗೋದು.
ಹಾಂ. ಹಾಂ.
ಈಗ ಸ್ವಂತವಾಗಿ ಯಾವುದೂ ಇಲ್ಲ.
ನಿಮ್ಗೆ ಆಗಲಿ ಬಿಡಲಿ ಡೈಲಿ ಕೊಡಬೇಕಾ ಬಾಡಿಗೆ?
ಹೌದು ಹೌದು, ಕೊಡ್ಬೇಕು ಡೈಲಿ.
ಎಷ್ಟು?
ಡೈಲಿ 400 ಕೊಡ್ಬೇಕು ಸರ್.
ವ್ಯಾಪಾರ ಆಗಲಿ ಅಂದ್ರೆ ಪರವಾಗಿಲ್ಲ.
ಇಲ್ಲ, ಆದರೂ ಅದೇ ಕಡಿಮೆ ಏನು ಒಂದು 100 ರೂಪಾಯಿ ಕಡಿಮೆ ಕೊಡ್ಬೋದು ಅಷ್ಟೇ.
ಹಾಂ.
ಆಗಲಿ ಬಿಡಲಿ, ಕೊಡಲೇಬೇಕು.
ಸರ್, ಹೆಂಗೆ ಗೊತ್ತಾ, ಅವರು ಈಗ ನಾವೇ ಎರಡು ಕೈ ಇದ್ದು ಜೀವನ ಮಾಡೋಕ್ಕೆ ಹಿಂಸೆ ಅಂತೀವಿ. ಅವರು ಒಂದೇ ಕೈಲಿ ಇತ್ಕೊಂಡು ಪಾಪ ಎಂಥದ್ದು ಒಂದೇ ಕೈಲಿ ಡ್ರೈವ್ ಮಾಡ್ಕೊಂಡು, ಒಂದೇ ಕೈಲಿ ನೀರು ಕ್ಯಾನ್ ಇಟ್ಕೊಂಡು, ನಾವೇ ಅದು ಎರಡು ಎರಡು ಸ್ಟೇರ್ ಹತ್ತಿ ಮನೆ ಮನೆ ಕೊಟ್ಟು ಪಾಪ ಜೀವನ ಮಾಡೋಕ್ಕೆ ಏನೋ ಒಂದು ಜೀವನ ಮಾಡೋಕ್ಕೆ ಇದು ಮಾಡ್ತಾವ್ರೆ ಪಾಪ. ಅಂಥವ್ರಿಗೆ ನಾವು ಎಂಥದ್ದು ಅಟ್ಲೀಸ್ಟ್ ಎನ್ಕರೇಜ್ ಮಾಡಬೇಕು. ಯಾರಾದರೂ ಈಗ ಸಂಬಂಧಪಟ್ಟ ಇಲಾಖೆಯರೋ ಇಲ್ಲ ಎಂಥದ್ದು ಅಂಗವಿಕಲ ಇದರಿಂದೆಲ್ಲ ಆದರೂ ಆಯಿತು, ಇಲ್ಲ ಎಂಥದ್ದು ಹಿಂದುಳಿದ ವರ್ಗ ಯಾವ್ದಾದ್ರು ಒಂದು ಸಹಾಯ ಮಾಡ್ಬೇಕು. ಯಾಕಂದರೆ ಈಗ ಎರಡು ಕೈ ಇದ್ದಾರೆ ಭಿಕ್ಷೆ ಬೇಡ್ತಾವ್ರೆ, ಎರಡು ಕೈ ಇದ್ದೇ ಭಿಕ್ಷೆ ಬೇಡ್ತಾವ್ರೆ.
ಇಲ್ಲಿ ನೋಡಿ ಕಡೆ.
ಅಂಥದ್ರಲ್ಲಿ ಪಾಪ ಒಂದು ಕೈಲಿ ಜೀವನ ಮಾಡೋಕ್ಕೆ ಅಂದರೆ ಈ ಸ್ಟ್ರಗಲಿಂಗ್ ಜೀವನ ಮಾಡೋಕ್ಕೆ ಸ್ಟ್ರಗಲ್ ಮಾಡ್ತಾವ್ರೆ. ಅಂಥದ್ರಲ್ಲಿ ಅವ್ರಿಗೆ ಏನಾದರೂ ಸಹಾಯ ಮಾಡಬೇಕು ನಾವು. ನಮ್ಮಿಂದ ಏನಾಗುತ್ತೆ ಅನ್ನೋದು ಅಂತ ನಾವು ದುಡ್ಡು ಕಾಸಲ್ಲೇ ಆಗಿ ಇರ್ಬೋದು, ಇಲ್ಲ ಅವ್ರು ಮಾನಸಿಕವಾಗಿ ಒಂದು ಎನ್ಕರೇಜ್ ಮಾಡೋದು ಇದ್ದರೆ ಈಗ ಬೇರೆ ಥರ. ಹೌದು, ಒಂದೇ ಕೈಲಿ ಗಾಡಿ ಓಡಿಸ್ಕೊಂಡು, ಒಂದೇ ಕೈಲಿ ಸ್ಟೇರಿಂಗ್ ಇಟ್ಕೊಂಡು, ಒಂದೇ ಕೈ ನಾವೇ ಎರಡು ಕೈಲಿ ಇಟ್ಕೊಂಡು ಪರದಾಡ್ತೀವಿ.
ಏನು ಮಾಡೋಕ್ಕಾಗಲ್ಲ.
ಹಾಂ, ಏನು ಮಾಡೋಕ್ಕಾಗಲ್ಲ. ಅವ್ರು ಒಂದು ಕೈಲಿ ಇಟ್ಕೊಂಡು ಅದ್ರೂ ಒಂದು 30 ಲೀಟ್ರ್ ಕ್ಯಾನ ಒಂದೇ ಕೈಲಿ ತಗೊಬಂದು ಸಪ್ಲೈ ಮಾಡಿ, 20 ಲೀಟ್ರ್ can ತಗೊಂಡು, 20 ಲೀಟ್ರ್ can ತಗೊಂಡು ಅವ್ರಿಗೆ ಸಪ್ಲೈ ಮಾಡಿ ಜೀವನ ಮಾಡೋಕ್ಕೆ ಏನು ಅದರಲ್ಲಿ ಎಷ್ಟು 5 ರೂಪಾಯಿ ಉಳಿಯುತ್ತೋ 10 ರೂಪಾಯಿ ಉಳಿಯುತ್ತೋ ನಮಗೆ ಗೊತ್ತಿಲ್ಲ.
ಹಾಂ. ಇಲ್ಲಿ ನೋಡಿ ಕಡೆ.
ಬಟ್ ಏನಂದರೆ ಜೀವನ ಬೇರೆಯವ್ರ ಹತ್ರ ಕೈ ಚಾಚಂಗೆ ಈ ಸ್ವಾವಲಂಬಿಯಾಗಿ ಜೀವನ ಮಾಡ್ತಾವ್ರೆ. ಅದಕ್ಕೆ ನಮಗೆ ಭಾರಿ ಅವ್ರು ನೋಡಿದ್ರೇ ನಗುಮುಖ ಯಾವಾಗಲೂ ಸಂತೋಷ.
2 ವರ್ಷದಿಂದ ಹಾಕ್ತಾವ್ರೆ ನೀರ ನಮ್ಮ ಅಂಗಡಿಗೆ.
ಹಾಂ.
ಮಾತ್ರ ತುಂಬ ಶ್ರಮ ಪಡ್ತಾರೆ. ನಾವೇ ಹಂಗೆ ಅನ್ಕೋತೀವಿ, ಯಾರ ಕೈ ಇದ್ದರೆ ಸೋಮಾರಿಗಳಾಗಿ ಕೂತಿರ್ತಾರೆ, ಅದರಲ್ಲಿ ಅಣ್ಣ ಇಷ್ಟು ಕಷ್ಟಪಡ್ತಾರಲ್ಲ ಅಂತ ನಾವು ಅದನ್ನೇ ಮಾತಾಡ್ತೀವಿ. ಅಲ್ಲಿ ಕೂತಿದ್ದಾರಲ್ಲ, ನಮ್ಮ ಅಂಗಡಿ ಹತ್ರ ಕೂತಿದ್ದಾರಲ್ಲ, ಅದನ್ನೇ ಅಂತಾರೆ.
ಈಗ
ಬೇರೆಲ್ಲ ಆಫೀಸವರೆಲ್ಲ ಬರ್ತಾರಲ್ಲ ಟೀ ಕುಡಿಯೋಕ್ಕೆ, ಅವರೆಲ್ಲರೂ ಅದನ್ನೇ ಮಾತಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ ಅಣ್ಣ, ಒಂದು ಕೈಲಿ ಎಷ್ಟು ಕಷ್ಟಪಡ್ತಾವ್ರಲ್ಲ ಅಂತ ನಾವೆಲ್ಲ ಅದನ್ನೇ ಮಾತಾಡ್ತೀವಿ.
ಎರಡು ಕೈದವ್ರು ಏನು ಮಾಡಲ್ಲ, ಸೋಂಬೇರಿ ಆಗಿರ್ತಾರೆ.
ಏನು ಮಾಡಲ್ಲ, ಸೋಮಾರಿಗಳಾಗಿರ್ತಾರೆ, ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾರೆ.
ಹಾಂ
ಅವ್ರು ಅದ್ರಲ್ಲೂ ಒಂದ್ ಕೈಲಿ ಇಷ್ಟು ಕಷ್ಟಪಡ್ತಾರಲ್ಲ, ಗ್ರೇಟ್ ಅನ್ಕೋಬೇಕು ಅವ್ರನ್ನ ನಾವು.
ಅವರು ಸುನೀಲ್ ಅಂತ, ಅವರು ಈಗ 10 ವರ್ಷದಿಂದನೂ ನಮ್ಮ ಹತ್ರ ಬರ್ತಾ ಇದ್ದಾರೆ ಫಿಲ್ಲಿಂಗಿಗೆ.
ಹಾಂ ಹಾಂ
ಅವ್ರಿಗೊಂದು KEB current ಇದರಿಂದ ಏನೋ ಪ್ರಾಬ್ಲಮ್ ಆಗಿ ಒಂದು ಕೈ ಹೋಗಿದೆ.
ಹಾಂ
ಬಟ್ ಅವರು ಎಲ್ಲೂ ಅದನ್ನು ತೋರಿಸ್ಕೊಳ್ದಂಗೆ ಅವ್ರ ಸ್ವಂತಕ್ಕೆ ಇನ್ನೇನಾರು ಮಾಡಬೇಕು ಅಂತ ಹೇಳಿ ನೀರಿನ ನಮ್ಮ ಹತ್ರ ಬಂದಾಗ ನಾವು ಅವ್ರಿಗೊಂದು ಆಪರ್ಚುನಿಟಿ ಕೊಟ್ವಿ.
ಹ್ಞೂ ಹ್ಞೂ
ಅವರು ಈ 20 ಲೀಟ್ರ್ ಕ್ಯಾನನ್ನು ಸಪ್ಲೈ ಎಲ್ಲ ಕಡೆಯೂ ಸಪ್ಲೈ ಮಾಡ್ತಾ ಇದ್ದಾರೆ.
ಹ್ಞೂ
ಈಗಿನ ಕಾಲದಲ್ಲಿ 20 ಲೀಟ್ರ್ ಕ್ಯಾನನ್ನು ಎತ್ತು ಮನೆ ಒಳಗಡೆ ಎತ್ತಿಟ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಈ ಮನುಷ್ಯ ಹಗಲು ರಾತ್ರಿ ಬೆಳಗ್ಗೆ ಬಂದು ಸಂಜೆವರೆಗೂ ಕಷ್ಟಪಟ್ಟು ದುಡ್ದು ಅವ್ನ ಸ್ವಂತ ಕಾಲಿನ ಮೇಲೆ ನಿಂತ್ಕೊಂಡು ಜೀವನ ಮಾಡ್ತಾ ಇದ್ದಾನೆ.
ಹ್ಞೂ
ಭಾಳ ಒಳ್ಳೆ ಮನುಷ್ಯ, ವ್ಯವಹಾರದನ್ನು ಪಕ್ಕಾ ಇದ್ದಾನೆ, ಎಲ್ಲೂ ಕೆಟ್ಟ ಹೆಸರು ತೊಗೊಂಡಿಲ್ಲ.
ಹ್ಞೂ
2ನೇ ಫ್ಲೋರು 3ನೇ ಫ್ಲೋರ್ವರೆಗೂ ಸಪ್ಲೈ ಕೊಡ್ತಾನೆ.
ಹ್ಞೂ
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ.
ಅಲ್ಲ, ಈಗಿನ ಕಾಲದಲ್ಲಿ ಒಂದು ಕ್ಯಾನ್ ಎತ್ತಕ್ಕೆ ಇಬ್ಬರು ಬೇಕು.
ಒಂದು ಕ್ಯಾನ ಈಗಿನ ಕಾಲದಲ್ಲಿ ಅದೇ ಅಬ್ವಿಯಸ್ಲಿ ಇಬ್ಬರು ಬೇಕೇ ಬೇಕು. ಬಟ್ ಈ ಮನುಷ್ಯ ಒಂದೇ ಕೈಯಲ್ಲಿ 20 ಲೀಟ್ರ್ can ಎತ್ತಿ ಇಡೋದು, ತಗೊಂಡೋಗೋದು, 3ನೇ ಫ್ಲೋರಿಗೆ ತಗೊಂಡೋಗೋದು ಎಲ್ಲ ಮಾಡ್ತಾರೆ. ಮನುಷ್ಯ ತುಂಬ ಜೆನ್ಯೂನ್ ಇದ್ದಾನೆ, ಒಳ್ಳೆ ಮನುಷ್ಯ.
ಹ್ಞೂ.
ನೋಡಿದ್ರಲ್ಲ ಸ್ವಾಭಿಮಾನಿ ಯುವಕ ಸುನಿಲ್ರ ಜೀವನಗಾಥೆಯನ್ನ. ಎಲ್ಲ ಇದ್ದು ದುಡಿದು ಬದುಕದೆ ವಿವಿಧ ವೇಷ ತೊಟ್ಟು ಜನರನ್ನ ಪುಸಲಾಯಿಸಿ ಮೋಸ ವಂಚನೆಗೊಳಿಸುವ ಸೋಮಾರಿಗಳ ನಡುವೆ ಆದರ್ಶವಾಗಿ ಉಳಿಯುವ ಸುನೀಲ್ ಸದ್ಯ ಒಂದಷ್ಟು ಆರ್ಥಿಕ ಸಹಾಯ ಅನಿವಾರ್ಯವಾಗಿದ್ದು, ಮಾನವೀಯ ದೃಷ್ಟಿಯುಳ್ಳ ನಾವುಗಳು ಸುನಿಲ್ರಂತ ಪ್ರಾಮಾಣಿಕರನ್ನ ಉಳಿಸಿಕೊಳ್ಬೇಕಿದೆ. ಆ ಮೂಲಕ ಇಂಥವರಿಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಮಾನವೀಯತೆ ಮೆರೆಯಬೇಕಿದೆ. ನೀವು ಆ ಪುಣ್ಯದ ಕೆಲಸದಲ್ಲಿ ಭಾಗಿಯಾಗಬೇಕು ಅಂದ್ರೆ ಈ ಕೆಳಗೆ ಕಾಣಿಸುವ ಅಕೌಂಟ್ ನಂಬರ್ಗೆ ತಮ್ಮ ಕೈಯಲ್ಲಿ ನೀಡುವಷ್ಟು ಆರ್ಥಿಕ ಸಹಾಯ ನೀಡಿದ್ರೆ ನಮ್ಮ VVC ಸ್ಟುಡಿಯೋದಲ್ಲಿ ನಿಮ್ಮ ಮುಖೇನವೇ ಸುನಿಲ್ ರವರಿಗೆ ತಲುಪಿಸಲಾಗುತ್ತೆ. ಆದ್ದರಿಂದ ಪ್ರಾರ್ಥಿಸುವ ತುಟಿಗಳಿಗಿಂತ ಸೇವೆ ಮಾಡುವ ಕೈ ಶ್ರೇಷ್ಠ ಎಂಬುದನ್ನ ಅರಿತು ಮುನ್ನಡೆಯೋಣ ಅಂತ ಹೇಳ್ತಾ ಸತ್ಯ ಸುದ್ದಿಗಾಗಿ ನೋಡ್ತಾ ಇರಿ VVC news, ಸತ್ಯದ ಕಡೆ ನಮ್ಮ ನಡೆ.
2009ರಲ್ಲಿ ಕರೆಂಟ್ ಹೊಡೆದು ಕೈ ಹೋಯಿತು.
ಲೀಟ್ರ್ can ಎತ್ತು ಮನೆ ಒಳಗಡೆ ಎತ್ತಿಟ್ಕೊಳ್ಳೋದೇ ಕಷ್ಟ.
ತೆಗೆದಾಕ್ಬಿಟ್ರು 3 ವರ್ಷ ಆದಮೇಲೆ. ತೆಗ್ದಿದ್ದೀನಿ ಅಂತ ಹೇಳಿ ಹತ್ತಿಸ್ಬಿಟ್ಟು ಅದು ಡೈರೆಕ್ಟ್ ಆಗಿತ್ತು.
ಎರಡು ಕೈ ಇದ್ದೇ ಭಿಕ್ಷೆ ಬಿಡ್ತಾವ್ರೆ.
ಸರ್, ಮೆಡಿಕಲ್ ಬಿಲ್ ಬಿಟ್ಟರೆ ಇನ್ನೇನೂ ಬಂದಿಲ್ಲ.
ಒಂದ್ ಕೈಲಿ ಇಷ್ಟು ಕಷ್ಟಪಡ್ತಾರಲ್ಲ, ಗ್ರೇಟ್ ಅಂತದು.
ಜೀವನ ಹೊಟ್ಟೆಪಾಡು ಮಾಡಲೇಬೇಕು. ಮನೆಯವರೆಲ್ಲ ಏನಿಲ್ಲ ಸರ್, ದುಡಿತಾ ಇದೆಯಾ, ಚೆನ್ನಾಗಿರಿ ಅಂತ ಎಲ್ಲ ಹೇಳ್ತಾರೆ.